ಇವತ್ತು ನಾನು ಹುತ್ತ ಹುಡ್ಕೊಂಡು ಬಂದಿದ್ದೀನಿ. ಇದು ಭೈರವ ನಗರ, ನಾಗದೇವನಹಳ್ಳಿಗೆ ಹತ್ರ ಇರೋದು ಭೈರವ ನಗರ. ಹುತ್ತ ಹುಡುಕ್ತಾ ಇದ್ದೀನಿ, ಎಲ್ಲಿದೆ ಎಲ್ಲಿದೆ ಅಂತ. ದೇವಸ್ಥಾನಕ್ಕೆ ಬಂದಾಗ ನೋಡಿದ್ದೆ, ನೋಡಿಲ್ಲ. ಎಲ್ಲರೂ ಹೇಳ್ತಾ ಇದ್ರು ಇಲ್ಲೊಂದು ಹುತ್ತ ಇದೆ ಅಂದ್ಬಿಟ್ಟು. ನೋಡ್ತಾ ಇದ್ದೀನಿ. ಓ, ಇಲ್ಲೇ ಸಿಕ್ತಲ್ಲ, ಸಿಕ್ತು. ಚಿಕ್ಕದಾಗಿದೆ. ಚಿಕ್ಕದಾಗಿದೆ ಹುತ್ತ. ದೇವಸ್ಥಾನ ಇದೆ, ಚಂದ್ರಮೌಳೇಶ್ವರ ದೇವಸ್ಥಾನ. ಬಾಗಿಲು ಹಾಕಿದ್ದಾರೆ. ಮತ್ತು ಅಶ್ವತ್ಥ ಕಟ್ಟೆ ನಾಗರು ಇದೆ. ಹಾಗೆ ಹುತ್ತ ಹುಡುಕ್ತಾ ಹುಡುಕ್ತಾ ಇಲ್ಲೇ ಸಿಕ್ಕಿದೆ. ಚೆನ್ನಾಗಿದೆ. ಒಂದು ರೌಂಡು ತೋರ್ಸೋಣ. ಭೈರವ ನಗರ ಚಂದ್ರಮೌಳೇಶ್ವರ ದೇವಸ್ಥಾನ. ಈ ಕಡೆ ನಾಗರು ಅಶ್ವತ್ಥ ಕಟ್ಟೆ ಇದೆ, ಅದ್ರ ಮುಂದೆನೇ ಇದೆ. ಚಿಕ್ಕದಾಗಿದೆ ಹುತ್ತ.